ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಸ್ವಾಗತ. Garden city, silicon city, startup capital, ಹೀಗೆ ಬೆಂಗಳೂರಿಗೆ ನೂರಾರು ಹೆಸರಿದೆ. ಆದರೆ ಈಗ ಅಕ್ಷರಶಃ ಟ್ರಾಫಿಕ್ ಕ್ಯಾಪಿಟಲ್ ಆಗಿ ಬದಲಾಗಿದೆ. ಇದಕ್ಕೆ ಕಾರಣ ಜೂನ್ ಹದಿನಾರರಿಂದ ಜಾರಿಗೆ ಬಂದಿರುವ ಒಂದು ನಿರ್ಧಾರ, ಅದುವೇ ಬೈಕ್ ಟ್ಯಾಕ್ಸಿ ನಿಷೇಧ. ಇದರ ಪರಿಣಾಮ ಬೆಂಗಳೂರಿನ ರಸ್ತೆಗಳಲ್ಲಿ ಟ್ರಾಫಿಕ್ ಮತ್ತಷ್ಟು ಹೆಚ್ಚಾಗಿದೆ. ಆಟೋ ಚಾಲಕರ ದರ್ಬಾರ್ ಎಂದಿಗಿಂತ ಜೋರಾಗಿದೆ. ಐವತ್ತು ರೂಪಾಯಿ ಆಗ್ತಾ ಇದ್ದ ಪ್ರಯಾಣಕ್ಕೆ ಇನ್ನೂರೈವತ್ತು ಮುನ್ನೂರು ರೂಪಾಯಿ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಲಕ್ಷಾಂತರ ಬೈಕ್ ಟ್ಯಾಕ್ಸಿ ಚಾಲಕರ ಬದುಕು ಬೀದಿಗೆ ಬಿದ್ದಿದೆ. ಇದೇನಾ ಬ್ರ್ಯಾಂಡ್ ಬೆಂಗಳೂರು? ಎಲ್ಲವೂ ಮುಗಿದೆ ಹೋಯ್ತಾ ಅಂದುಕೊಳ್ಳುವಾಗಲೇ ಕಥೆಯಲ್ಲಿ ಮೊದಲ ಟ್ವಿಸ್ಟ್ ಬಂದಿದೆ. ಏನದು? ಅದನ್ನ ನೋಡೋದಕ್ಕೂ ಮೊದಲು ನಮ್ಮ Karnataka Matters ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಕರ್ನಾಟಕದಲ್ಲಿ ಬೈಕ್ ಟ್ಯಾಕ್ಸಿ ಬ್ಯಾನ್ ಆದ ಕೆಲವೇ ದಿನಗಳಲ್ಲಿ ಕೇಂದ್ರ ಸರ್ಕಾರ ಹೊಸ ಮಾರ್ಗಸೂಚಿ ಹೊರಡಿಸಿದೆ. ಹಲವು ವರ್ಷಗಳಿಂದ ಗ್ರೇ ಏರಿಯಾದಲ್ಲಿದ್ದ, ಕಾನೂನಿನ ಗೊಂದಲದಲ್ಲಿದ್ದ ಬೈಕ್ ಟ್ಯಾಕ್ಸಿಗಳಿಗೆ ಕೇಂದ್ರ ಲೈಫ್‌ಲೈನ್ ನೀಡಿದೆ. ರಾಜ್ಯ ಸರ್ಕಾರಗಳು ಮನಸ್ಸು ಮಾಡಿದರೆ ಖಾಸಗಿ ಅಂದರೆ ವೈಟ್ ಬೋರ್ಡ್ ಬೈಕ್ಗಳನ್ನು ಟ್ಯಾಕ್ಸಿಯಾಗಿ ಬಳಸಲು ಅನುಮತಿ ನೀಡಬಹುದು ಅಂತ ಕೇಂದ್ರ ಸರ್ಕಾರ ಸ್ಪಷ್ಟಪಡಿಸಿದೆ. ತಜ್ಞರ ಪ್ರಕಾರ ಇದೊಂದು ಕ್ರಾಂತಿಕಾರಿ ಹೆಜ್ಜೆ. ಅಬ್ಬಾ, ಒಂದಾದ್ರೂ ಒಳ್ಳೆ ಸುದ್ದಿ ಬಂತಲ್ಲ ಅಂತ ಜನರು ನಿಟ್ಟುಸಿರು ಬಿಟ್ಟಿದ್ದಾರೆ. ಆದರೆ ಈಗ ರಾಜ್ಯ ಸರ್ಕಾರ ಏನ್ ಮಾಡುತ್ತೆ ಅನ್ನೋದೇ ಪ್ರಶ್ನೆ. ಕೇಂದ್ರದ ಗ್ರೀನ್ ಸಿಗ್ನಲ್ಗೆ ಕರ್ನಾಟಕ ಸರ್ಕಾರ ಸೊಪ್ಪು ಹಾಕುತ್ತಾ ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ. ಅದಕ್ಕೆ ಕಾರಣವೂ ಇದೆ. ಬೈಕ್ ಟ್ಯಾಕ್ಸಿ ನಿಷೇಧದ ವೇಳೆ ಪ್ರತಿಕ್ರಿಯಿಸಿದ್ದ ಸಾರಿಗೆ ಸಚಿವ ರಾಮಲಿಂಗಾ ರೆಡ್ಡಿ, ನಾವು ಹೈಕೋರ್ಟ್ ಆದೇಶವನ್ನ ಜಾರಿ ಮಾಡಿದ್ದೀವಿ. ವೈಟ್ ಬೋರ್ಡ್ ಬೈಕ್ಗಳು ವೈಯಕ್ತಿಕ ಬಳಕೆಗೆ, ವಾಣಿಜ್ಯ ಬಳಕೆಗೆ ಅಲ್ಲ. ಬೆಂಗಳೂರಿನಲ್ಲಿ ಅತ್ಯುತ್ತಮ ಬಸ್ ಸಂಪರ್ಕ ಇದೆ. ಜನರ ಸುರಕ್ಷತೆ ಮುಖ್ಯ. ಏನಾದರೂ ಅನಾಹುತ ಆದರೆ ಸರ್ಕಾರವೇ ಹೊಣೆಯಾಗತ್ತೆ ಅಂತ ಕಡ್ಡಿ ಮುರಿದಂತೆ ಹೇಳಿದ್ರು. ಒಂದು ಕಡೆ ಬೈಕ್ ಟ್ಯಾಕ್ಸಿ ಬೇಡ ಅಂತಲೇ, ಇನ್ನೊಂದು ಕಡೆ ಜನರ ಆಕ್ರೋಶ ತಣ್ಣಗಾಗಿಸಲು ಸರ್ಕಾರ ಮುಂದಾಗಿದೆ. ನೂರಾರು ಆಟೋಗಳನ್ನು ಸೀಸ್ ಮಾಡಿದೆ. ಆದರೆ ಇದು ರೋಗಕ್ಕೆ ಚಿಕಿತ್ಸೆ ನೀಡ್ತಿಲ್ಲ, ಬದಲಿಗೆ ಕೇವಲ ಉರಿ ತಪ್ಪಿಸಲು ಮುಲಾಮು ಹಚ್ಚಿದಂತಿದೆ. ಆದರೆ ಈ ಕಥೆ ಇಲ್ಲಿಗೆ ಮುಗಿದಿಲ್ಲ. ಹೋರಾಟ ಈಗ ಅಂತಿಮ ಘಟ್ಟಕ್ಕೆ ಕಾಲಿಟ್ಟಿದೆ. ಅದೇ ಪ್ರಕರಣದ ಅತಿ ದೊಡ್ಡ ನಿರ್ಣಾಯಕ ಟ್ವಿಸ್ಟ್. ನ್ಯಾಯಾಲಯದ ನಿರ್ಧಾರ ಹಾಗೂ ಸರ್ಕಾರದ ತೀರ್ಮಾನವನ್ನು ಪ್ರಶ್ನಿಸಿ ಈಗಾಗಲೇ ಬೈಕ್ ಟ್ಯಾಕ್ಸಿ ಕಂಪನಿಗಳು ಹೈಕೋರ್ಟ್ ಮೆಟ್ಟಿಲೇರಿವೆ. ಆದರೆ ಈ ಹೋರಾಟಕ್ಕೆ ಈಗ ಹೊಸತೊಂದು ಶಕ್ತಿ ಬಂದಿದೆ, ಅದೇ ಮಹಿಳೆಯರಿಂದ. ಹೌದು, ನಮಗೆ ಬೈಕ್ ಟ್ಯಾಕ್ಸಿ ಬೇಕೇ ಬೇಕು ಅಂತ ಮಹಿಳಾ ಪ್ರಯಾಣಿಕರೇ ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಸಿದ್ದಾರೆ.
ಸರ್ಕಾರ ಯಾವ ಮಹಿಳಾ ಸುರಕ್ಷತೆಯ ಅಸ್ತ್ರ ಬಳಸಿ ಬೈಕ್ ಟ್ಯಾಕ್ಸಿ ನಿಷೇಧ ಮಾಡಿತ್ತೋ, ಅದೇ ಮಹಿಳೆಯರು ಈಗ ಸರ್ಕಾರದ ವಾದವನ್ನೇ ನ್ಯಾಯಾಲಯದಲ್ಲಿ ಪ್ರಶ್ನಿಸಿದ್ದಾರೆ. ನಮಗೆ ಬೈಕ್ ಟ್ಯಾಕ್ಸಿಯೇ ಸುರಕ್ಷಿತ. ಮೆಟ್ರೋ ನಿಲ್ದಾಣದಿಂದ ಮನೆಗೆ ಕತ್ತಲಲ್ಲಿ ಒಬ್ಬರೇ ನಡೆದುಕೊಂಡು ಹೋಗುವ ಬದಲು ಡೋರ್ ಸ್ಟೆಪ್ಗೆ ಬರುವ ಬೈಕ್ ಟ್ಯಾಕ್ಸಿ ಹೆಚ್ಚು ಸೇಫ್. ಇದು ಅಗ್ಗವೂ ಹೌದು, ಟ್ರಾಫಿಕ್ನಿಂದ ಪಾರಾಗಲು ಇರುವ ಅತ್ಯುತ್ತಮ ದಾರಿಯೂ ಹೌದು ಅಂತ ನ್ಯಾಯಾಲಯದಲ್ಲಿ ಬಲವಾಗಿ ವಾದ ಮಂಡಿಸಿದ್ದಾರೆ. ಅಲ್ಲದೆ ಬೈಕ್ ಟ್ಯಾಕ್ಸಿ ನಿಷೇಧದಿಂದ ಬೆಂಗಳೂರಿನಲ್ಲಿ Traffic Jam ಶೇಕಡ ಹದಿನೆಂಟರಷ್ಟು ಹೆಚ್ಚಾಗಿದೆ ಎಂದು ನ್ಯಾಯಾಲಯದ ಗಮನ ಸೆಳೆದಿದ್ದಾರೆ. ಹಾಗಾದರೆ ಮುಂದೆ ಏನು? ಒಂದು ಕಡೆ ಕೇಂದ್ರದ ಅನುಮತಿ, ಇನ್ನೊಂದು ಕಡೆ ರಾಜ್ಯದ ಹಠ, ಮತ್ತೊಂದು ಕಡೆ ಚಾಲಕರ ಬದುಕು. ಎಲ್ಲಕ್ಕಿಂತ ಮಿಗಿಲಾಗಿ ತಮಗೇನು ಬೇಕು ಅಂತ ನೇರವಾಗಿ ಕೇಳುತ್ತಿರುವ ಮಹಿಳೆಯರು. ಸರ್ಕಾರದ ಸುರಕ್ಷತೆಯ ವಾದ ಗೆಲ್ಲುತ್ತಾ ಅಥವಾ ಜನರ ಅನುಕೂಲ ಮತ್ತು ಬದುಕುವ ಹಕ್ಕಿನ ಕೂಗು ನ್ಯಾಯಾಲಯದಲ್ಲಿ ಮೊಳಗುತ್ತಾ? ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕಂಡಿರುವ ಈ ಕಥೆಯಲ್ಲಿ ಮುಂದೇನಾಗುತ್ತೆ? ಬೆಂಗಳೂರಿಗೆ ಮತ್ತೆ ಬೈಕ್ ಟ್ಯಾಕ್ಸಿ ಕಾಲಿಡುತ್ತಾ ಅಥವಾ ಇದು ಶಾಶ್ವತವಾಗಿ ನಿಂತು ಹೋಗುತ್ತಾ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಶ್ಲೇಷಣೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಮುಖ ವಿಷಯದೊಂದಿಗೆ ಸಿಗೋಣ. ನಮಸ್ಕಾರ.